ನಮಸ್ಕಾರ ಸ್ನೇಹಿತರೆ, ಶಫಾಲಿ ವರ್ಮ ಸ್ಫೋಟಕ ಆಟ, ನಿಕ್ಕಿ ಪ್ರಸಾದ್ ತಂಡಕ್ಕೆ ತಂದುಕೊಟ್ಟರು ಗೆಲುವು. ರೋಚಕ ಪಂದ್ಯದಲ್ಲಿ ಗೆದ್ದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ. ಹಾಗಾದರೆ ಡಬ್ಲ್ಯೂ ಪಿ ಎಲ್ನ ಎರಡನೆಯ ಪಂದ್ಯದ ಸಾರಾಂಶ ಏನು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಹೀಗಾಗಿ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಡಬ್ಲ್ಯೂ ಪಿ ಎಲ್ನ ಎರಡನೆಯ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವುಮೆನ್ಸ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ತಂಡಗಳು ಮುಖಾಮುಖಿಯಾಗಿತ್ತು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಮುಂಬೈ ಇಂಡಿಯನ್ಸ್ ತಂಡ ಹೇಲಿ ಮ್ಯಾಥ್ಯೂಸ್ ಶೂನ್ಯಕ್ಕೆ ಔಟ್ ಆದರೆ ಯಾಸ್ತಿಕಾ ಭಾಟಿಯಾ ಹನ್ನೊಂದು ರನ್ ಗಳಿಸಿ ಶಿಖಾ ಪಾಂಡೆಗೆ ವಿಕೆಟ್ ಒಪ್ಪಿಸಿದರು. ನಂತರ ಬಂದ ನ್ಯಾಟ್ ಸಿವರ್ ಬ್ರಾಂಟ್ ಹಾಗೂ ಹರ್ಮನ್ ಪ್ರೀತ್ ಕೌರ್ ತಂಡಕ್ಕೆ ಆಸರೆಯಾದರು. ಈ ಜೋಡಿ ಎಪ್ಪತ್ಮೂರು ರನ್ಗಳ ಜೊತೆಯಾಟವನ್ನ ನೀಡಿ ಹರ್ಮನ್ ಪ್ರೀತ್ ಕೌರ್ ನಲವತ್ತ ಎರಡು ರನ್ ಗಳಿಸಿ ಪೆವಿಲಿಯನ್ ಸೇರಿದರು. ನಂತರ ಬಂದ ಸಂಜೀವನ್ ಸಂಜನಾ ಒಂದು ರನ್ ಹಾಗೂ ಅಮೀಲಿಯಾ ಕೆರ್ ಒಂಬತ್ತು ರನ್ ಗಳಿಸಿ ಔಟ್ ಆದರೆ, ಒಂದೆಡೆ ತಂಡಕ್ಕೆ ಆಸರೆಯಾದ ನ್ಯಾಟ್ ಶಿವರ್ ಬ್ರಾಂಟ್ ಅಜೇಯ ಎಂಬತ್ತು ರನ್ ಗಳಿಸಿದರು. ಅಂತಿಮವಾಗಿ ಮುಂಬೈ ಇಂಡಿಯನ್ಸ್ ತಂಡ ಹತ್ತೊಂಬತ್ತು ಪಾಯಿಂಟ್ ಒಂದು ಓವರ್ಗಳಲ್ಲಿ ನೂರ ಅರವತ್ನಾಲ್ಕು ರನ್ಗಳಿಗೆ ಆಲ್ಔಟ್ ಆಯಿತು. ಈ ಗುರಿಯನ್ನ ಚೇಸ್ ಮಾಡಲು ಬಂದ ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ತಂಡ ಆರಂಭದಲ್ಲೇ ಸ್ಫೋಟಕ ಬ್ಯಾಟಿಂಗ್ ಮಾಡಿದ ಶಫಾಲಿ ವರ್ಮಾ ಕೇವಲ ಹದಿನೆಂಟು ಬಾಲ್ಗಳಲ್ಲಿ ಎರಡು ಸಿಕ್ಸ್ ಹಾಗೂ ಏಳು ಬೌಂಡರಿ ಸಹಾಯದಿಂದ ನಲವತ್ತ ಮೂರು ರನ್ ಗಳಿಸಿದರು. ಮೆಗ್ ಲೆನಿಂಗ್ ಹದಿನೈದು ರನ್, ಜೆಮಿಮಾ ರೋಡ್ರಿಗಸ್ ಎರಡು ರನ್, ಕ್ಯಾಪ್ಸಿ ಹದಿನಾರು ರನ್ ಗಳಿಸಿ ಔಟ್ ಆದರೆ, ಕೊನೆಯಲ್ಲಿ ನಿಕ್ಕಿ ಪ್ರಸಾದ್ ಹಾಗೂ ಬ್ರಾಸಿ ತಂಡಕ್ಕೆ ಗೆಲುವನ್ನ ತಂದುಕೊಟ್ಟರು. ನಿಕ್ಕಿ ಪ್ರಸಾದ್ ಮೂವತ್ತೈದು ರನ್ ಹಾಗೂ ಬ್ರಾಸಿ ಇಪ್ಪತ್ತೊಂದು ರನ್ ಗಳಿಸಿದರು. ಅಂತಿಮವಾಗಿ ಇಪ್ಪತ್ತು ಓವರ್ಗಳಲ್ಲಿ ನೂರ ಅರವತ್ತೈದು ರನ್ ಗಳಿಸುವ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಗೆದ್ದಿತು.